Agni, forever on fire.
ಬಾಗಲಕೋಟೆಯಲ್ಲಿ ಕೃಷ್ಣೆಯ ಮಕ್ಕಳ ಗೋಳು ಕೇಳುವವರು ಯಾರು? ಪೂರ್ಣಗೊಳ್ಳದ ಯುಕೆಪಿ ಯೋಜನೆ, ಸಂತ್ರಸ್ತರಿಗೆ ಇನ್ನೂ ಸಿಗದ ಪರಿಹಾರ. ಯುಕೆಪಿ ಯೋಜನೆಯಲ್ಲಿ ಭೂಮಿ ಮನೆ ಕಳೆದುಕೊಂಡವರಿಗೆ ನೀಡಿ ಪರಿಹಾರ ಅಂತ ಕೇಳ್ಕೊಳ್ತಾ ಇದ್ದಾರೆ. ಪರಿಹಾರ ನೀಡದೇ ಇದ್ರೆ ಯುಕೆಪಿ ಯೋಜನೆಯನ್ನ ಕೈ ಬಿಡಿ ಅಂತ ಸಂತ್ರಸ್ತರು ಹೇಳ್ತಾ ಇದ್ದಾರೆ. ಯುಕೆಪಿ ಯೋಜನೆ ಅನುಷ್ಠಾನ ವಿಚಾರದಲ್ಲಿ ಸರ್ಕಾರದ ಮಲತಾಯಿ ಧೋರಣೆ ಆಗ್ತಾ ಇದೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಲಾಗ್ತಾ ಇದೆ. ಜನಪ್ರತಿನಿಧಿಗಳ ಮನೆ ಮುಂದೆ ಧರಣಿ ನಡೆಸುವ ಬಗ್ಗೆ ಸಂತ್ರಸ್ತರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಚಳಿಗಾಲ ಅಧಿವೇಶನಕ್ಕೂ ಮುನ್ನ Bagalakote ಜಿಲ್ಲಾಡಳಿತದ ಮುಂದೆ ಧರಣಿಯನ್ನ ಕೂರ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ನೀಡಿದ್ದಾರೆ. ನಮ್ಮ ಪಾಡಿಗೆ ನಾವು ಬದುಕು ಸಾಗಿಸ್ತೇವೆ, ಬಿಟ್ಬಿಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ ರೈತರು. ಸದನದಲ್ಲಿ ಧ್ವನಿ ಎತ್ತದಿದ್ರೆ ಜನಪ್ರತಿನಿಧಿಗಳ ಮನೆಗೆ ನುಗ್ಗಿ ಧರಣಿಯನ್ನ ಮಾಡಬೇಕಾದಂಥ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಸದನದಲ್ಲಿ ಈ ಬಗ್ಗೆ ಮಾತಾಡದೇ ಇದ್ರೆ, ಪರಿಹಾರ ಅನ್ನೋದು ಕೊಡದೇ ಇದ್ರೆ, ನಮಗಾದ ಅನ್ಯಾಯವನ್ನ ಸರಿ ಮಾಡದೇ ಇದ್ರೆ ಪ್ರತಿಭಟನೆಯನ್ನ ಮಾಡಬೇಕಾಗತ್ತೆ, ಜನಪ್ರತಿನಿಧಿಗಳು ಅಂತ ಅನ್ನಿಸ್ಕೊಂಡವ್ರ ಮನೆಗೆ ನುಗ್ಗಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರೈತರು.
ಹಂತ ಮೂರರ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಕೇವಲ ಚುನಾವಣೆಯ ಸರಕಾಗಿದೆ ಅನ್ನುವಂಥ ರೀತಿಯೊಳಗ ಭಾಸವಾಗ್ತಿದ್ದು, ಚುನಾವಣೆ ಬಂದಾಗ ಮಾತ್ರ ಕೃಷ್ಣೆಯ ನೆನಪು ಮಾಡಿಕೊಳ್ಳುವಂತಹ ಸರ್ಕಾರಗಳು.
ಅವ್ರಿಗೆಲ್ಲ ಅವ್ರೆಲ್ಲ ಮುಂಜಾಗ್ರತೆ ವರದಿ ಕೊಟ್ಟು ಅದಕ್ಕೆ ಸಹಾಯ ಸಹಕಾರ ಅಲ್ಲಿ ಕೂಡಿಸ್ತಾರ ಬರ್ರಿ, ಅವರೆಲ್ಲ ಕೂಡಿಸ್ತಾರೆ.
ಹಂತ ಮೂರರ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಕೇವಲ ಚುನಾವಣೆಯ ಸರಕಾಗಿದೆ ಅನ್ನುವಂಥ ರೀತಿಯೊಳಗ ಭಾಸವಾಗ್ತಿದ್ದು, ಚುನಾವಣೆ ಬಂದಾಗ ಮಾತ್ರ ಕೃಷ್ಣೆಯ ನೆನಪು ಮಾಡಿಕೊಳ್ಳುವಂತಹ ಸರ್ಕಾರಗಳು.
ಅವ್ರಿಗೆಲ್ಲ ಅವ್ರೆಲ್ಲ ಮುಂಜಾಗ್ರತೆ ವರದಿ ಕೊಟ್ಟು ಅದಕ್ಕೆ ಸಹಾಯ ಸಹಕಾರ ಅಲ್ಲಿ ಕೂಡಿಸ್ತಾರ ಬರ್ರಿ, ಅವರೆಲ್ಲ ಕೂಡಿಸ್ತಾರೆ.
ಹಂತ ಮೂರರ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಕೇವಲ ಚುನಾವಣೆಯ ಸರಕಾಗಿದೆ ಅನ್ನುವಂಥ ರೀತಿಯೊಳಗ ಭಾಸವಾಗ್ತಿದ್ದು, ಚುನಾವಣೆ ಬಂದಾಗ ಮಾತ್ರ ಕೃಷ್ಣೆಯ ನೆನಪು ಮಾಡಿಕೊಳ್ಳುವಂತಹ ಸರ್ಕಾರಗಳು.
ಅವ್ರಿಗೆಲ್ಲ ಅವ್ರಿಗೆಲ್ಲ ಮುಂಜಾಗ್ರತೆ ವರದಿ ಕೊಟ್ಟು ಅದಕ್ಕೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು, ಬಹಳ ವರ್ಷಗಳಿಂದ ಸಮಸ್ಯೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಜನಪ್ರತಿನಿಧಿಗಳ ಗಮನಕ್ಕೆ ಬಂದರೂ ಕೂಡ ಯಾರೂ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಏನ್ ಸಮಸ್ಯೆ ಆಗ್ತಿದೆ, ಏನ್ ಹೇಳ್ತಾರೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಯಾಕೆ ತಡವಾಗ್ತಾ ಇದೆ?
ನೀತಿ ಖಂಡಿತ ಏನು ಕಳೆದ ಅರವತ್ತು ವರ್ಷಗಳಿಂದ ಏನು ಯು ಕೆ ಪಿ ಸಂತ್ರಸ್ತರಿಗೆ ಏನು ಭೂಮಿ ಕಳೆದುಕೊಂಡ ಸಂತ್ರಸ್ತರಿಗೆ ಯಾವುದೇ ರೀತಿಯಾಗಿ ಪರಿಹಾರ ಕೊಟ್ಟಿಲ್ಲ ಅಂತಕ್ಕಂಥ ಮಾಹಿತಿಯನ್ನ ಇಲ್ಲಿಯ ಸಂತ್ರಸ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಪ್ರತಿ ಬಾರಿ ಏನು ಚಳಿಗಾಲ ಅಧಿವೇಶನ ಬಂದಾಗ ಉತ್ತರ ಕರ್ನಾಟಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ಯಾವುದೇ ರೀತಿಯಾಗಿ ಚಕಾರ ಎತ್ತಕ್ಕಲ್ಲ ಅಂತಕ್ಕ ಮಾತನ್ನ ಕೂಡ ಇಲ್ಲಿ ಸಂತ್ರಸ್ತರು ಆರೋಪವನ್ನ ಮಾಡ್ತಿರುವಂತದ್ದು. ಮುಖ್ಯವಾಗಿ ಯಾವುದೇ ಸರ್ಕಾರಗಳ ಬಂದ್ರು ಕೂಡ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆ ಕೃಷ್ಣೆಯ ತಾಯಿಯ ಬಗ್ಗೆ ಯಾವುದೇ ರೀತಿಯಾಗಿ ಚಕಾರ ಎತ್ತಕಲ್ಲ ಅನ್ನೋ ಮಾತುಗಳನ್ನ ಇಲ್ಲಿ ಸಂತ್ರಸ್ತರು ಹೇಳ್ತಿರುವಂತದ್ದು. ಮುಖ್ಯವಾಗಿ ಯಾವುದೇ ಸರ್ಕಾರದ ಏನು ಜನಪ್ರತಿನಿಧಿಗಳೇನಿದ್ದಾರೆ, ನಮ್ಮ ಉತ್ತರ ಕರ್ನಾಟಕದ ಬೆಳಗಾವಿ ಅಧಿವೇಶನದ ಚಳಿಗಾಲ ಅಧಿವೇಶನದಲ್ಲಿ ಯಾರು ಕೂಡ ಧ್ವನಿ ಎತ್ತಿಲ್ಲ ಅಂತಕ್ಕಂಥ ಆರೋಪವನ್ನು ಸಂತ್ರಸ್ತರು ಮಾಡ್ತಿರುವಂತದ್ದು. ಹೀಗಾಗಿ ಇದೇ ಮೂರನೇ ತಾರೀಕಿನಂದು ನವೆಂಬರ್ ಡಿಸೆಂಬರ್ ಮೂರರಂದು ಏನು Bagalakote ಜಿಲ್ಲೆಯ ಡಿ ಸಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಗೆ ಮುಂದಾಗಿರುವಂತದ್ದು. ಮುಖ್ಯವಾಗಿ ಚಳಿಗಾಲ ಅಧಿವೇಶನದಲ್ಲಿ ಇಲ್ಲಿಯ ಜನಪ್ರತಿನಿಧಿಗಳು ಮೂರು ದಿನಗಳ ಪರ್ಯಂತರ ಏನಂತಂದ್ರೆ ಕೃಷ್ಣೆಯ ಮಲತಾಯಿಯ ಧೋರಣೆ ಬಗ್ಗೆ ಚರ್ಚೆ ಆಗ್ಬೇಕು, ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಯಾಗಿರ್ತಕ್ಕಂಥ ಯು ಕೆ ಪಿ ಸಂತ್ರಸ್ತರಿಗೆ ಒಂದೇ ಅಡಿಯಲ್ಲಿ ಇಪ್ಪತ್ನಾಲ್ಕು ಎತ್ತರಕ್ಕೆ ವಹಿಸಿ ಅವರಿಗೆ ಸಂತ್ರಸ್ತರಿಗೆ ಪರಿಹಾರ ಧನವನ್ನ ನೀಡಬೇಕು ಅನ್ನೋದು ಇಲ್ಲಿಯ ಜನರ ಆಕ್ರೋಶವನ್ನು ಮಾಡ್ತಿರುವಂತದ್ದು. ಇಲ್ಲದಿದ್ದರೆ ಕೃಷ್ಣೆಯ ಜ ಜಲನಿಗಮ ಒಂದು ಏನು ಪಹಣಿಯಲ್ಲಿದೆ, ಆ ಪಹಣಿಯಲ್ಲಿರ್ತಕ್ಕಂಥದ್ದನ್ನ ಕಿತ್ತೊಗಿಬೇಕು ಅಂತಕ್ಕಂಥ ಆರೋಪವನ್ನ ಸಂತ್ರಸ್ತರು ಮಾಡ್ತಿರುವಂತದ್ದು. ನೀತಿ ಒಟ್ಟಾರೆಯಾಗಿ ಈ ಬಾರಿ ಚಳಿಗಾಲ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡದೇ ಇದ್ರೆ ಜನಪ್ರತಿನಿಧಿಗಳ ಮನೆಯ ಮುಂದೆ ಧರಣಿ ಮಾಡ್ಬೇಕಾಗತ್ತಕ್ಕಂತಕ್ಕಂಥ ಮಾತನ್ನ ಈಗಾಗಲೇ ಉತ್ತರ ಕರ್ನಾಟಕದ ಅಹೋರಾತ್ರಿ ಧರಣಿ ಮತ್ತು ಸಮಸ್ಯೆಗಳ ಬಗ್ಗೆ ಚಕಾರ ಎತ್ತಲೇ ಇದ್ರೆ ಅವರ ಮುಂದೆ ಧರಣಿಯನ್ನ ಕೂಗ್ತೀವಿ, ಅವರ ಅವರನ್ನ ವಜಾಗೊಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ಕೂಡ ಇಲ್ಲಿಯ ಸಂತ್ರಸ್ತರು ಒಂದು ಆರೋಪವನ್ನ ಕೂಡ ಮಾಡ್ತಿರುವಂತದ್ದು. ನೀತಿ.
ಓಕೆ, thank you Guru Hiremath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸರ್ಕಾರಗಳು
ಅವ್ರಿಗೆಲ್ಲ ಅವ್ರಿಗೆಲ್ಲ ಮುಂಜಾಗ್ರತೆ ವರದಿ ಕೊಟ್ಟು ಅದಕ್ಕೆ ಸಹಾಯ ಸಹಕಾರ ಅಲ್ಲಿ ಕೂಡಿಸ್ತಾರ ಬರ್ರಿ, ಅವ್ರೆಲ್ಲ ಕೂಡಿಸ್ತಾರ.
ಹಂತ ಮೂರರ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಕೇವಲ ಚುನಾವಣೆಯ ಸರಕಾಗಿದೆ ಅನ್ನುವಂಥ ರೀತಿಯೊಳಗ ಭಾಸವಾಗ್ತಾ ಇದ್ದು, ಚುನಾವಣೆ ಬಂದಾಗ ಮಾತ್ರ ಕೃಷ್ಣೆಯ ನೆನಪು ಮಾಡಿಕೊಳ್ಳುವಂತಹ ಸರ್ಕಾರಗಳು.
ಅವ್ರಿಗೆಲ್ಲ ಅವ್ರಿಗೆಲ್ಲ ಮುಂಜಾಗ್ರತೆ ವರದಿ ಕೊಟ್ಟು ಅದಕ್ಕೆ ಸಹಾಯ ಸಹಕಾರ.